ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ಎಕ್ಸಾಮ್ ಎರಡನೇದು ಐತ್ರಿ Kannada. ಇನ್ನು ಮುಂದೆ Daily vlog ಮಾಡ್ಬೇಕಂತ ಪ್ಲ್ಯಾನ್ ಮಾಡೀನಿ. ಅಂದ್ರೆ ಇದು ಡೈಲಿ ಬ್ಲಾಗ್ದ ಎಪಿಸೋಡ್ 2 ರೀ. ಇದು ಮೊದಲನೇ ಎಪಿಸೋಡ್ ಅಪ್ಲೋಡ್ ಆಗೈತಿ, ಈಗ ಇದು ಎಪಿಸೋಡ್ 2. ಇನ್ನು ಮುಂದೆ Daily vlog ಅಪ್ಲೋಡ್ ಆಕ್ಕಾವು ನೋಡ್ರಿ, ಸಪೋರ್ಟ್ ಮಾಡಿರಿ. ಹಿಂಗೆ ನಿಜ ಗಾಡಿ ಮ್ಯಾಗ ಬಿದ್ದ ಕೈ ಅದು ಹಂಗೈತಿ ನೋಡ್ರಿ. ಕೈಗೆ ಬ್ಯಾಂಡೇಜ್ ಸುತ್ತ್ಯಾರ. ಗಾಡಿ ಮ್ಯಾಗ ಬಿದ್ದ ಕಾಲಿಗೆ ಎಲ್ಲಾಗಿತ್ತು ನೋಡ್ರಿ, ಕಾಲಿಗೂ ಆಗೈತಿ, ಮೊಣಕಾಲಿಗೂ ಆಗೈತಿ ನೋಡ್ರಿ. ಮತ್ತೆ ಎಕ್ಸಾಮ್ ಬರ್ಯಾಕ ರೆಡಿ ಆಗಿ ಬಂದಾನ.
ಬಂದ್.
ಅವ್ನ ಗಾಡಿ ಮ್ಯಾತ್ರ ಹೆಂಗೆ ಬಿದ್ದಾನ ಅವನೇ ಕೇಳೋಣ ಬರ್ರಿ. ಹೆಂಗೆ ಬಿದ್ದೈತೆ ತೇಜು ಹೇಳಾಕೋ?
ಹಿಂದಿನ ಕಾಲ ಸ್ಕಿಡ್ ಆತವ.
ಸ್ಕಿಡ್ ಆತಾನ. ಎರಡು ಸ್ಪೀಡ್ ಇದ್ದೆ, ಸ್ಪೀಡ್ ಬಗ್ಗೆ ಕೇಳಬೇಡತ್ತೆ. ಅದು ಏನು ಮಾಡಿದ್ರಿ, ಗಾಡಿ ಹೊಡ್ಯಾರದ್ರ ನೀವು ಸ್ಲೋ ಇಡ್ರಿ. ಇವಂಗೈತಿ ಹೋಗಿ ಏನಾರ ಮುರ್ಕೊಂಡಿಟ್ಟ ಆತು ಪಾಡ್ರಿ. ಅಕಸ್ಮಾತ್ ಏನಾರ ಮುರಿದಿತ್ತಂದ್ರೆ ಎಲ್ಲ
ನಿನಗ್ ಮುರ್ದಿಲ್ಲ ಅನ್ನೋ ಬೇಜಾರು ಹೆಚ್ಚೈತಿ, ನನಗ್ ಗೊತ್ತೈತದ.
ನನಗೆ ಇವಂಗ ಮುರಿಬೇಕು ಅನ್ನೋದು ಆಸೆ ಐತ್ರಿ, ಆದ್ರೆ ಮುರಿದಿಲ್ರಿ. ಮಂಡ ಗಾಡಿ ಹೊಯ್ದು ಯಾವ ಥರ ಸ್ಪೀಡ್ ಹೊಡಿದು ಏನಾರ ಆತಂದ್ರೆ, ಇವ್ ಒಬ್ಬ ಹೋದಾಗ ಬಿದ್ದ ಆತ್ರಿ ಅಂದ್ ಮನ್ಯಾನವ್ರ ಯಾರ ಕೂತಾಗ ಆತಂದ್ರ
ಮನ್ಯಾನವ್ರನ್ನ ಕುಣ್ಸ್ಕೊಂಡ್ ಹೋಗಲ್ಲ, ನಿನ್ ಕುಣ್ಸ್ಕೊಂಡ್ ಹೋಗಿ ಬೀಳ್ತಾನ. ಬರ್ದಿಟ್ಕೋರೋ, ಎಲ್ಲಿ ಬೇಕಾದ್ ಬರ್ದಿಟ್ಕೊಂಡು ನಿನ್ ಕುಣ್ಸ್ಕೊಂಡ್ ಬೀಳ್ಲಿಕರ.
ಹಂಗಲ್ರಿ. ಮನ್ಯಾನವ್ರದ್ದು ಕೂತಾ ಬಿದ್ರ ಮತ್ತು ಅವ್ರಿಗೆ ಏನಾರ ಆತಂದ್ರ ಎದಕ್ಕೆ ಬೇಕ್ರಿ ಇದೆಲ್ಲ. ಗಾಡಿ ಹೋಗೋ ಮುಂದೆ ಸಮಾಧಾನ ಹೊಡಿಬೇಕಪ್ಪ ತೇಜು, ಅರ್ಥ ಮಾಡ್ಕೊ. ಮತ್ತೇನೋ ಹೇಳ್ತಾನತ್ ನೋಡ್ರಿ ತೇಜು.
ಏಯ್, ನಿನ್ನ ಏನ್ ಹೇಳ್ಬೇಕನ್ನತ್ತಂದ್ರ ನಿನ್ನ ಮುಖ ಐತ್ಲೆ ಅರ್ಧ ಬರತೈತಿ. ವಿಡಿಯೋ ಮಾಡಿದ್ನಾಗ ಸ್ವಲ್ಪ ಕ್ಲಾರಿಟಿ ಇಟ್ಕೊಂಡ್ ಮಾಡು. ಯಾರ
ಗಾಡಿ ಮ್ಯಾಗ ಬಿದ್ದಿದ್ದು ಏನೋ ಹೇಳ್ತಾನ ಇಲ್ಲಕೋ.
ನಿನ್ನ ಕರ್ಕೊಂಡ್ ಬಿಡ ಹೌದು. ಇದು ನನ್ ಕನಸೈತಿ ನೋಡ್ಬೇಕಾರ ಆಸೆ.
ನಿನ್ನ ಕನಸು ನನಗೆ ಕರ್ಕೊಂಡು ಬೀಳೋದ
ಹಾ,
ಮತ್ತ ಅದು ಅಟ ಐತಲ್ಲ.
ಒಂದಲ್ಲ ಒಂದ್ ದಿವಸ ಬೀಳತ್ತನ ಮತ್ತ
ಯಪ್ಪ, ನೀ ಗಾಡಿ ಹೊಡಿ ಮುಂದೆ ನಾನಾ ಗಾಡಿ ಹೊಡಿತೀನಿ, ನಾ ಹತ್ತಂಗಿಲ್ಲ ಇಂದ ನಾನು ಹೊಡಿತೀನಿ ನಿನ್ನ ಮುಂದೆ ನೋಡೋಣ.
ನೋಡೋಣಲ್ಲ.
ಆದ್ರೆ ಇವ್ ಬೀಳೋದು ಬಿದ್ದಾನ ಕರೆ, ಹಿಂಗೆ ಅರ್ಧ ಕೈ ಒಂದ ಕಾಲು ನೋವು ಮಾಡ್ಕೊಂಡ್ರಿ. ಆದ್ರೆ ಏನಾರ ಒಂದು ಮುರಿಬೇಕಿತ್ತು ರೀ. ಯಾಕಂದ್ರೆ ಇನ್ನೊಮ್ಮೆ ಗಾಡಿ ಸ್ಪೀಡ್ ಹೊಡಿಯೋಂಗೆ ಅನ್ಸೋದಿಲ್ಲ ರೀ. ಈಗ ಇಟ್ಟ ಆತಂದ್ರೆ ಮತ್ತೆ ಅನಿಸ್ತದೆ ಇಟ್ಟ ಆಗಿರ್ತೈತಿ, ಏನು ಅನ್ಸಂಗಿಲ್ಲ. ಅದಕ್ಕೆ ಹೊಡಿಯೋ ಮನಸ್ಸು ಬರ್ತೈತಿ.
ನನ್ನ ಸ್ಟೋರಿ ನೋಡಿಲ್ಲ,
ಏನು ಇಟ್ಟದಿ? ಹಾಂ ಹಾಂ, ಮತ್ತು ಗಾಡಿ ಮ್ಯಾಗ ಬೀಳೋದ್ರಿ, ಗಾಡಿ ಮ್ಯಾಗ ಮತ್ತೆ ಗಾಡಿ ಹೊಡಿದು ಡ್ಯೂಕ್ ಗಾಡಿ ನೆವರ್ ಗಿವ್ ಅಪ್ ಹತ್ತಿಟ್ಟಾನ್ರಿ.
I never give up. ಅದು 180 ಹೊಡಿತು, 100.
ಬಿದ್ದರು 180 ಹೊಡಿತಾನತ್ರಿ. ಎಷ್ಟು ಹೊಡಿತೀನಿ ನೋಡ್ ಮುಂದೆ ನೋಡ್ರಿ, ಬರ್ರಿ.
ನೀನ್ ಕರ್ಕೊಂಡು ಬೀಳತ್ನ್ಯಾಗ ದೋಸ್ತ ಅಟ್ರಾಗ ಬೀಳತ್ ನೋಡಕ್ಕೆ.
ಹಾಂ ಹಾಂ, ಮುಂದೆ ಏನೇನು ಆಕೈತಿ ಎಲ್ಲ ಅಪ್ಡೇಟ್ ಕೊಡ್ತೀನಿ ಬರ್ರಿ. ರಾಯ ಪಜ್ಜ ಬಂದಾರು. ಪಜ್ಜ ಕರ್ಕೊಂಡು ಬರಾಕ್ ಹೋಗಿದ್ ರಾಯಣ. ರಾಯ ಬಂದಾನ ಇಲ್ಲಿ.
ಯಾಕ ಇದೇನೋ ಎಕ್ಸಲ್ ನಂಗೆ ಎಲ್ಲ ಎಲ್ಲ
ತೇಜು ಅಣ್ಣ ಕೈ ನೋವಾದ್ರು ಆದ್ರ ಅರ್ಬಿ ಹೊಸ ಹಾಕ್ಯಂಡ್ರಿ, ತಿಂಡಿಲೆ ಕಾಣತ್ತ.
ಇಲ್ಲ ಇಲ್ಲ ಬರಕ ಸರ್ ಫಾರ್ಮುಲಾ ಡ್ರೆಸ್ ಹಾಕೊಂಬ, ನಾವು ಒಂದ ಒಂದ್ ಕಾರಣಕ್ಕೆ ಹಾಕೊಂಡ್ ಹೊಂಟೀನಿ.
ಇದು ಹಂಗೆ ಎಲ್ಲಿ ಫಾರ್ಮುಲಾ ಬತ್ತು?
ಪ್ಯಾಂಟ್ ಫಾರ್ಮುಲಾ ಐತಿಲೋ, ಮುಗೀತ.
ಏರ್ ಕಂಡೀಷನ್ ಎಲ್ಲ ಕಡೆ ಗಾಳಿ
ಹೀಟ್ದಲ್ಲಿರೋ ಯುವಕರಿಗೆ ಏರ್ ಕಂಡೀಷನ್ ಬೇಕು.
ಬೇಕು ಬೇಕು.
ಬೇಕಲ್ಲ ಮತ್ತ.
ಎಕ್ಸಾಮ್ಗೆ ರೆಡಿಯಾಗಿ ಬಂದೇನ್ರಿ. ಮನೆಗೆ ಹೋಗಿ ಹಂಗೆ ಒಂದು ಹಾಕೊಂಡ್ ಬಂದೇನಿ. ಈಗ ತೇಜ ಅದಾನು ಇಲ್ಲಿ, ರಾಯಪ್ಪ ಅದಾನು ಅಲ್ಲಿ, ಪಜ್ಜ ಅದಾನು.
ಇದ್ ನಮ್ಮ ಅಪ್ಪನ ಗಾಡಿ ರೀ,
ನಾ ಇದು ತೇಜುಗಳದ್ರಿ ಗಾಡಿ, ಇದು ಪಜ್ಜ ಅಂದ್ರಿ ಅವ್ರ ಅಪ್ಪ ಅಂದತ್ ನೋಡ್ರಿ, ಅವ್ರದ್ರಿ ಗಾಡಿ.
ನಮ್ಮ ಅಪ್ಪನ್ರಿ.
ಏನ ಆಕಾಶ್ನ ಅಭಿಷೇಕ್ನ ಕರ್ಕೊಂಡ ಕಾಲೇಜ್ಗೆ ಹೋಗ್ಬೇಕು. ಏ ಪ್ಯಾಣ ನಾನ್ ತಕೋಲಿ ಪ್ಯಾನ್ ಎರಡ್ದಾವ ಎಲ್ಲಿ ಈ ಅಂಗಿ ಯಾರಿಗೆ?
ಪಾಟ್ನ ಬರುವ.
ನಾನ್ ತಕ್ ಪ್ಯಾನ್ ಅಲ್ಲ.
ಅದೇ ನಾಯ್ತಾಕ ಪೆಂಡಲ್ಲ.
ಹಾಂ, ಪ್ಯಾನ್ ಒಂದು ತೊಗೊಂಡ್ ಬರ್ರಿ. ಎಕ್ಸಾಮ್ಗೆ ಒಂದೊಂದು ಕಡೆ ಆತಾರ ನೋಡ್ರಿ ಅವ್ರು. ಬರ್ರಿ ನೋಡು, ಅಭಿಷೇಕಗಳ ಮನೆಗೆ ಹೋಗಿ ಸಿಗ್ತೀನಿ. ಅವ್ರನ್ನೆಲ್ಲ ಅಬ್ಯಾಗಳ ಮನೆ ತೆಗ್ಬಿಟ್ರಿ. ನಾ ರಾಯಪ್ಪ ಇಬ್ರ ಬಂದೀವ್ರಿ. ಯಾಕಂದ್ರ ಅವ್ರಿಗೆ ಇಲ್ಲೇ ಊರಾಗ ಹೋಗಿ ಬರ್ತೇವೆ ಅಂತೇಳಿ ಕಾಲೇಜ್ ಕಡೆ ಹೊಂಟೇವ್ರಿ. ಕಾಲೇಜ್ ಕಡೆ ಏನೋ ಹುಡುಗರು ಅದು ಬಂದಾರ, ನೋಡ್ಕೊಂಡ್ ಬರಾಕಂತ ಬಂದೇನಿ. ಅವ್ರನ್ನೆಲ್ಲ ಅಬ್ಯಾಗಳ ಮನ್ಯಾಗ ಬಿಟ್ಟು ಬಂದೇನಿ. ಅವ್ರ ಅಂದ್ರ ಎಲ್ಲಾರು ಬರ್ತಕನಿಲ್ರಿ, ಏನ ಹಂಗೇನ ಹಾಕೊಂದಿಲ್ರಿ ಅವ ಅಭಿಷೇಕ ಹಂಗೆ ಹಾಕೊಂದಿಲ್ಲ. ಅದಕ್ಕೆ ಮತ್ತೆ ಅಲ್ಲೇ ಅಲ್ಲಿ ನಿಲ್ಲಲ್ಲ, ನಾವಿಬ್ರು ಊರಾಗ ಹೋಗಿ ಪೆನ್ ತರ್ತೇವೆ ಅಂತೇಳಿ ಈ ಕಡೆ ಬಂದೆವು. ಇನ್ನ ಕಾಲೇಜ್ಕ ಹೋಗಿ ಸಿಗುತ್ತ. ಇಲ್ಲೇ ಕಾಮು ಬಂದಾನ್ರಿ, ಅವಟ್ ಏನೋ ಹೇಳ್ತನ ಹೇಳ್ತನ ಅಣತನು ನೋಡ್ರಿ.
ನಾನು ಹೇಳಿ ಎರಡನೇ ಪೇಪರ್ ಐತಿ, ಬರ್ಯಾಕ ಹೊಂಟೇವು. ಈಗ ಬಂದನಿ. ಇಲ್ಲಿ ಮೊಬೈಲ್ಗಳೆಲ್ಲ ಸ್ವಿಚ್ ಆಫ್ ಮಾಡಿ ಅಂಗಡಿಯಾಗ ಕೊಡತ್ತು. ಪಟ್ ಸರ್ ಹೊರಗೆ ಹಾಕ್ತಾನೋ ಒಂದು ಪೇಪರ್ ಕುಣಿಸ್ತಾನೋ ಗೊತ್ತಿಲ್ಲ. ಅರ್ಬಿದೊಂದು ಹೇಳ್ಯಾನು, ಮತ್ತು ಡಬಲ್ ಪ್ಯಾಕೆಟ್ ಹಾಕೊಂಬರ್ಬೇಡ ನಾನು. ಏನು ಮಾಡ್ತಾನೆ ಆಮೇಲೆ ಬಾಯ್.
ಅವ ಬಾಯ್ ಅಣತಾನು. ಏನ ಅರಿಬಿದ್ ಏನೇನ್ ಮಾಡ್ತಾರ ಆಮೇಲೆ ಕಾಲೇಜ್ದಾಗ ನೋಡ್ಬೇಕಾದ್ನಲ್ಲ.
ತೋರ್ಸು.
ಏನ್ ತೋರ್ಸಲಿ? ಬಾಯ್ ಬಾಯ್.
ಈಗ ಎಕ್ಸಾಮ್ ಅದು ಎಲ್ಲ ಮುಗಿಸ್ಕೊಂಡ ಈ ಕಡೆ ನಮ್ಮ ದೋಸ್ತ್ ಒಬ್ಬ ಹೊಸ ದೋಸ್ತ್ ಎಂಟ್ರಿ ಕೊಟ್ಟ ಅಂತ ಹೇಳಿ ನಮ್ಮ ಗುಂಪಿಗೆ. ಇವ ರೀಲ್ಸ್ ಮಾಡವನ ಅಂತೇನು. ಏ ಹಾಯ್ ಮಾಡ್ರಿ, ಹಾಯ್ ಹಿಂಗ ಹಾಯ್ ಮಾಡ್ರಿ. ಓಡ್ರಿ ಮನಿಗೆ ಓಡ್ರ. ರೀಲ್ಸ್ ಮಾಡಕ್ ಬಂದಾನವ, ರೀಲ್ಸ್ ಮಾಡತಾನು ನೋಡ. ರೀಲ್ಸ್ ಮಾಡಾಕ ಇನ್ನೊಂದು ಇದು ವಿಡಿಯೋ ಮಾಡೋ ಫೋನ್ ಬಿಟ್ಟು ಇನ್ನೊಂದು ಫೋನ್ ಸಪೋರ್ಟ್ ಬೇಕು, ಯಾಕಂದ್ರೆ ಸೌಂಡ್ ಹಿಡಿಯಾಕ. ಆ ಫೋನ ತಂದಿಲ್ಲ ಇವ್ರ ಎಕ್ಸಾಮ್ಗೆ. ಇದು ಒಂದ ಫೋನ್ ತಂದೋಗಿದ್ವಿ ಬ್ಲಾಗ್ ಮಾಡಾಕ. ಇದೊಂದ ಫೋನ್ ಐತಿ, ಅದ್ರ ಸಂಬಂಧ ಈಗ ಅದೊಂದು ಫೋನ್ ಐತಿ ಕರೆ ಈ ಫೋನ್ಯಾಗ ರಿಚಾರ್ಜ್ ಇಲ್ಲ. ಈ ಫೋನ್ ಐತಿ ಕರೆ ಇದು ಯೂಸ್ ಇಲ್ಲ.
ಇದು ಎಷ್ಟು ವೈರಸ್
ಇಲ್ಲಿ ಒಂದ್ ಐತಿ, ಇದು ಯಾವ್ದು ಯೂಸ್ ಆವತ್ತಿ ಈ ಫೋನ್.
ಇದು ID card, ID card.
Phone ಇದ್ದ ಒಂದು ಫೋನ್ ಇಸ್ಕೊಂಡಿಲ್ರಿ, ಹಂಗ ಬಂದು ಇಲ್ಲಿ ಕೂತಾರು. ಬರ್ರಿ ರೀಲ್ಸ್ ಮಾಡಿ ಮೇಲೆ ಸಿಗ್ತಾನೆ. ಏ ರೀಲ್ಸ್ ಯಾವ ಮಾಡವ? ಯಾವ ಮಾಡ ರೀಲ್ಸ್? ಇವ್ ಮಾಡ್ತಾನ ನೋಡಿ ಇವ್.
ಮಾಡಂಗಿಲ್ಲ, ಇವ ಮಾಡ್ತಾನ. ನಾ ರೀಲ್ಸ್
ಆಮೇಲೆ ಸಿಗ್ತೀವಿ ಸ್ಟೇಡಿಯಂದಾಗ. ಫಸ್ಟ್ ಎಲ್ಲಾರು ಫೋಟೋ ತಕೊಂಡ್ರು. ಇವ್ ಉದ್ದಾವ ನಮ್ ದೋಸ್ತನ್ ಬಿಡಾಕ್ ಹೊಂಟಾನು. ಇವ್ ವಿಡಿಯೋ ಮಾಡ್ಯಾನು. ಎಲ್ಲಾರು ಫೋಟೋ ತಕೊಂಡಾರು, ಇವ್ ಫೋಟೋ ತಕೊಂದಿಲ್ಲ ಅಂತ ಹೇಳಾಕತ್ತಾನು. ಎಲ್ಲಾರು ತಕೊಂಡಿವು, ನಾನ ತಕೊಂಡಿಲ್ಲ.
ಫಂಕ್ಷನ್ ಬರಾಯಲು ನಮ್ಮ ಕಾಲೇಜ್, ನಿಮ್ಮ ಕಾಲೇಜ್, ನಮ್ಮ ಕಾಲೇಜ್.
ನಮ್ಮ ರಾಯಪ್ಪ ಅಂತ್ರ ಅವ ಹೊಂಟಾನು. ಅವ್ ನಮ್ಮ ಅಣ್ಣ ಒಬ್ಬ ಅಲ್ಲಿ ಬರಾಕ್ತಾನ ನೋಡು. ಏ ಬಿಟ್ಟು ಬರೋವ್ರಿ, ಎಲ್ಲಾರು ಬಿಟ್ಟು ಬರೋರಿ. ಹೋರಿ ಬಿಟ್ಟು ಬರ್ರಿ, ನಾವು ಬಿಟ್ಟು ಚಾ ಕುಡಿಯತಿರ್ತೀವಿ ಬರ್ರಿ.
ಟಾ ಟಾ ಟಾ.
ನಾ Anil ಬಿಟ್ಟು ಹೋಗೋಣ, Anil ಮನೆ ನೋಡ್ತೀನಿ.
ಎಲ್ಲಾರು ಅವ್ರವ್ರು ಏನೋ ಡಿಸ್ಕಷನ್ ನಡೆಸ್ಯಾರು. ಬರ್ರಿ ನೋಡ, ಆಮೇಲೆ ಹೋಗ್ತಾ ಸಿಗ್ತೇನೆ. ಎಲ್ಲಾರು ಬ್ಲಾಗ್ ಒಮ್ಮೆ ಏನ್ ಮಾಡೋದನ್ನೇ ಸಿಗ್ತೇನೆ ಬರ್ರಿ.
Accident ಆದ ಕೈ ನೋಡ್ರಿ, ಎಲ್ಲ ಹುಚ್ಚಾತದ.
ತೆಗಿತಾನ ತೆಗಿತಾನ ಗಪ್ಪ.
ತೆಗಿ ತೆಗಿ
ಅಪ್ಪ ಅಳಾತಾನ.
ಅಯ್ಯೋ ಅಯ್ಯೋ,
ಅಯ್ಯೋ
ತೆಗಿ, ಯಾ ಜಾಗಿ ತೆಗಿ. ನೋಸೈತನ ಗಾಡಿ ಅವನ್ಸ್ಪು. ಯಪ್ಪ
ಕಟ್ರಿ.
ಅಪ್ಪ, ಹಿಂಗ್ಯಾಕ ಐತೋ ಅದು?
ನಾ ನೀ ಬಾ.
ಆಟ ದೋಸ್ತಿ ಹೋರ್ ನೋಡಿ.
ತೆಗ್ಯಾಕೋ ಸಮಾಧಾನ ತೆಗಿ.
ಮೂರು ಮಂದಿ ನೋಡಿ ಕರೆ ಬರ್ತಾನೆ, ಇಲ್ಲೇ ಕುಂತಾರ ಇವ್ರ. ನೀ ಬರ್ತಾ ಕೊಂಡೋಗ್ತಾರ.
ನೋಡ್ರಿ ಹ್ಯಾಂಗಾಗೈತಿ ಅವ್ನ ಕೈ. ಗಾಡಿ ಅದಕ್ಕ ಸ್ಲೋ ಹೊಡೀರಿ ಅಂತ ಹೇಳೋದ್ರಿ. ಇವ್ರ ಐತಿ ಅದು ಹೊಡಿ ಅವ್ರ. ಏ ತೋರ್ಸೋ ದೋಸ್ತ, ಕೈ ತೋರ್ಸಾಕೋ. ನೋಡ್ರಿ ಹ್ಯಾಂಗಾಗೈತಿ.
ಅವ್ರ ಅನ್ಬೇಕ್ಲ ಇಟ್ಕಾಳ ಆಗೈತಿ ಅಟ್ ದೊಡ್ಡ ಬ್ಯಾಡ ಸಿಗ್ತಾರ.
ಕಾಲ್ ತೋರ್ಸಾಕೋ ನನ್ನ ಎಬಿಸೆ. ಇನ್ನು ಪ್ಯಾಂಟ್ ತೆಗ್ಯಾಕೋ.
ಬಾರು ಭಾಳ
ಬಾಳ ಆಗಿಲ್ಲ. ಇವನ್ ಕೈ ಮುರಿದೈತಿ, ಕಾಲ್ ಮುರಿದೈತ್ರಿ, ಅವ್ನ ಅಡ್ಮಿಟ್ ಮಾಡೋದೈತ್ರಿ ಅದ.
ಏ ಬರಾಕು.
ಎಲ್ಲಾರ್ನು ಅವ್ರವ್ರ ಮನಿಗ್ ಬಿಟ್ಟ. ನಾ, ಕಾಮ್ಯ ಮತ್ ಪಜ್ಜ, ತೇಜ 4 ಮಂದಿ ಬಂದಿವಿ ಇಲ್ಲಿ ಚಾ ಕುಡಿಯಾಕ ಆಸಿಫ್ಗಳ ಅಂಗಡಿಗೆ. ಇಲ್ಲಿ ಚಾ ಕುಡ್ದ ಹೋಗ್ಬೇಕ್ರಿ ಅಣ್ಣ. ಕುಡಿಯಾಕ ಬಂದಿವ್ರಿ ಈಗ.
ಇಲ್ಲ ಇಲ್ಲಿ ದೋಸ್ತ
ಇನ್ಕತ್ತ ಕೇಳದಂಗ ಚಾ ಕೊಟ್ಟಾರು. ಚಾ ಕುಡ್ದ ಇವ್ ಚಾ ಆಟ ಕುಡಿ ಅಂದ್ರ ಬಿಸ್ಕಿಟ್ ತಗೊಂಡೆ, ಅದನ್ನ ತಗೊಂಡೆ, ಇದನ್ನ ತಗೊಂಡೆ ಮಾಡ್ತಾನು.
ಕೊಡ್ಸ್ಕೊತೀರ ಮತ್ತೆ
ಏ ಹೇಳಾಕೋ ಏನಾರು ಚಾ ಬಗ್ಗೆ.
ಚಾ ಬಗ್ಗೆ ಏನು ಹೇಳ್ತೀನಿ ಕುಡ್ದ ಮೂಲಕ ಪೇಪರ್ ಯಾಕೋ ಮನ್ಸಿಗೆ ಭಾಳ ಐತೈತಿ ಆಯ್ತಾ, ಆದ್ರೂ ಬರ್ದೇನ್ ಬಿಡು.
ಜಲ್ದಿ ಗುಡಿ ಬಂದ್ ಬಿಟ್ಟೋಕನ.
ಇವ್ ಮನಿಗ್ ಹೋಗೋ ಅರ್ಜೆಂಟ, ನಮಗ್ ಚಾ ಕುಡಿಯೋ ಅರ್ಜೆಂಟ. ಇವ್ ನೋಡ್ರಿ, ಇವ್ ಸ್ನ್ಯಾಪ್ ಅಂತೂ ಅನಾಹುತ ಆಗ್ತಾನ. ಕೈ ನೋಡ್ರಿ ಇಲ್ಲಿ, ಕೈ ಹಂಗಾಗೈತಿ.
ಆಟ ಅದು ಬರ್ದೇನ್ ತೋರಿಸು.
ಹೇಳಾಕೋ ಏನಂದೆ?
ಏನು ಹೇಳಿ, ದೂರ ನಿಂದ್ರ ಹೇಳ್ತೇನೆ,
ಹಾ ಹೇಳ.
ದೂರ ನಿಂದ್ರ.
ದೂರನಿತ್ತ ನೀವು
ಎದ್ರ ಬಗ್ಗೆ ಹೇಳಿ?
ಚಾ ಬಗ್ಗೆ?
ಚಾ ಬೆಂಕಿ ನಮ್ಮ ಹುಲಿ ಬೆಂಕಿ ನೋಡಲ್ಲಿ.
ಹಾ ಚಾದ ಕುಡ್ದ ಪಜ್ಜಾಗಳ ಮನಿಗೆ ಬಂದಿವ್ರಿ ಈಗ. ಪಜ್ಜಾಗಳ ಮನಿ ತಕ ತೇಜಾನ್ ಡ್ಯೂಕ್ ಗಾಡಿ ಅಟ್ಟ ಶೋರೂಮ್ ಬಿಡೋದೈತಿ, ಆದ್ರ ನಾಳೆ ಬಿಡ್ಬೇಕು ಅದನ್ನು. ಅಂದ್ರೆ ಅದಕ್ಕೊಂದು ಸ್ವಲ್ಪ ಡ್ಯಾಮೇಜ್ ಐತಿ, ಅಂದ್ರೆ ಸರ್ವಿಸಿಂಗು ಮಾಡಿಸ್ಬೇಕು, ಮತ್ತು ಏನೇನೋ ಹೋಗ್ಯಾವು. ಅದು ನಾಳೆ ಶೋರೂಮ್ ಕಟ್ಟ ಬಿಡ್ಬೇಕು. ಹಂಗೆ ಇನ್ನು ಅದನ್ನ ಗಾಡಿ ತೊಗೊಂಡು ಎಲ್ಲಾರ ಹೋಗ್ಬೇಕು. ಅದು ಚಾಲು ಆಗೋತ್ರಿ ಯಾರ್ಯಾಂತ್ರ, ಅದನ್ನ ಮುಗಿಸಿ ಚಾಲು ಮಾಡ್ಬೇಕು. ಮತ್ತು ನಾಳೆ ಸರ್ವಿಸಿಂಗ್ ಬಿಟ್ಟು ಬರ್ಬೇಕು. ನಾಳೆದಿಟ್ಟು ಕೆಲ್ಸದಾವು. ಇವತ್ತು ಮತ್ತೆ ಏನೇನು ಮಾಡ್ತೀವಿ ಎಲ್ಲ ಅಪ್ಡೇಟ್ ಕೊಡ್ತೀನಿ ಬರ್ರಿ. ಗಾಡಿ ಚಾಲು ಮಾಡ್ಯಾನ್ರಿ ಅವ ನೋಡ್ರಿ ಇಲ್ಲಿ. ಈ ಗಾಡಿ ತೊಗೊಂಡ ಪಮ್ಯಾಗಳ ಅಂಗಡಿಗೆ ಹೊಂಟೇನ್ರಿ ಈಗ. ಪಮ್ಯಾಗಳ ಅಂಗಡಿಗೆ ಹೋಗಿ ಪಮ್ಯಾ ಅಂತ ಕಟ್ಟ ಕೂತ ಬರ್ನು. ಇಲ್ಲಿ ಪಮ್ಯಾಗಳ ಅಂಗಡಿ ಬಂದೇವ್ರಿ. ಪಮ್ಯಾಗಳದ ಅಂಗಡಿ ಇದ ನೋಡ್ರಿ. ಪುಸ್ತಕದು ಬೇಕಾದ್ರ ಬರ್ರಿ ಇವ್ನ ಅಂಗಡಿಗೆ ಕಾಂಟ್ಯಾಕ್ಟ್ ಮಾಡ್ರಿ ನಮ್ಮ ಅಣ್ಣನ.
ಅಲ್ಲಿ ನಂಬರ್ ತೋರು.
ಇಲ್ಲಿ ಐತಿ ನೋಡ್ರಿ. ನಾವು ಹೊಕ್ಕಣತ್ಲೆ ಪಮ್ಯಾನು ಹೊಂಟ ನೋಡ್ರಿ. ಅಂಗಡಿ ಬಂದ್ ಮಾಡಿ ನಮ್ ಕೂಡ ಬರ್ತನತ್ ಕೂತಾನು. ಜಾಕೆಟ್ ಪಾಕೆಟ್ ಹಾಕೊಂಡ್ ಇನ್ನು ಅಂಗಡಿ ಬಂದ್ ಮಾಡಿ ನಮ್ ಕೂಡ ಬರ್ತಾನವು ನೋಡ್ನು ಬರ್ರಿ. ಜಗತ್ತ ನೋಡ್ರಿ ಇವ್ ಶಟ್ರಾಸ್ ಬಾಗಲ ಅಂಗಡಿ. ಏನು ಬಂದ್ ಮಾಡಿ ನಮ್ ಕೂಡ ಬರ್ತಾನ. ಮಂಡ ಅಂಗಡಿ ಬಂದ್ ಮಾಡಿ ತಿರ್ಗಾಡಕ್ ಬರ್ತಾನ ನೋಡ್ರಿ ನೀವು. ಪ್ರಮೋದ್ ಇಲ್ಲಿ ತಕ ಬಂದಿದ್ದಕ್ಕೂ ಸ್ಟಿಂಗ್ ಕುಡಿಸ್ನಾನ ಅತ್ತಾನು. ಇಲ್ಲಿ ತಕ ಬಂದಿದ್ದಕ್ಕೂ ಸಾರ್ಥಕ ಸ್ಟಿಂಗ್ ಯಾರ ಕುಡ್ಸಾತಾನ. ನಮ್ಮ ಅಣ್ಣ ದೊಡ್ಡ ಮನ್ಸ್ ಮಾಡಿ ಸ್ಟಿಂಗ್ ಕುಡ್ಸಾತಾನು.
ಏ ಇಲ್ಲೇ ಹೋಗೋಣ, ಇಲ್ಲೇ ಹೋಗೋಣ ನಡಿ.
ಎಲ್ಲಿ ಇಲ್ಯಾಕ ರಾಜ್ಕೋಣ ಊರಾ ಬ್ಯಾಡ್ರಿ, ಮತ್ತ ಊರಾಗ ಹೋದ್ರ ಏನಾಕೈತೋ.
ನಮ್ಮ ಹುಡುಗರು ಮಾತು.
ಊರ ಬ್ಯಾಡ್ರಿ, ಇಲ್ಲ ಕ್ರಾಸಿಗೆ ಹೋಗಿ ಕುಡಿತೀವಿ.
75 ಹೋಗೈತಿ. 175 ಹೋಗ್ತಾವ್ರಿ.
ಈ ಗಾಡಿ ಚಾಲೂ ಆಗತ್ರಿ, ಅದಕ್ಕೆ ಇಲ್ಲೇ ಇಟ್ಟ ಹೊಂಟೇವ್ರಿ ಕ್ರಾಸ್. ಇಲ್ಲೇ ಐತ್ರಿ ಕ್ರಾಸ್. ಈ ಪಮ್ಯಾನ ಗಾಡಿ ಮ್ಯಾಗ ಹೊಂಟೇವ್ರಿ. ಬರ್ರಿ, ಸ್ಟಿಂಗ್ ಕುಡಿ ಮುಂದೆ ಸಿಗ್ತೀನಿ. ಹೋಗ್ಯಾನ ನೋಡ್ರಿ ಪ್ರಮೋದ್ ಅಣ್ಣ ಸ್ಟಿಂಗ್ ತರಾಕ. ಅವ ಏನ್ ಅಣ್ಣತನ್ರಿ, ಸ್ಟಿಂಗ್ ಎಡ್ಸನ್ ಅಣ್ಣತ್ಲೆ ನಂದು ವಿಡಿಯೋ ಮಾಡ್ಬೇಕತ್ತ ಅಣ್ಣತನ್ರಿ, ಅದಕ್ಕೆ ಒಂದು ವಿಡಿಯೋ ಮಾಡತ್ತೇನ್ರಿ. ಅಲ್ಲಿ ನಾ ನೋಡ್ರಿ, ಏ ಪಮ್ಯ ಈ ಕಡೆ ನೋಡು, ಇಲ್ಲಿ ನಾ ನೋಡ್ರಿ ಯಾಕ ಬಂದ ಹೋಗ್ಯಾನ ನೋಡ್ರಿ. ಏ ಪಮ್ಯ, ಏ ಒಂದು ಪೋಸ್ ಕೊಡ. ಇಲ್ಲ ಸ್ಟಿಂಗ್ ತಗೊಂಡ ಸ್ಟಿಂಗ್ ಕುಡ್ದ ಹೋಗೋಣ್ರಿ. ನೋಡ್ರಿ ಸ್ಟಿಂಗ್ ಈಗ ಆದ್ರ ತಂದ ಅವಂದು ಅವ್ನ್ ಒಬ್ಬ ಹಿಡ್ಕೊಂಡ್ರಿ, ನಾನು ತಂದಿಲ್ರಿ, ಅಲ್ಲೇ ಬಿಟ್ಟು ಬಂದ. ನೀವು ಪ್ರಜ್ವಲ್ ತಂದಾನ್ರಿ ಮತ್ತೆ ಅಲ್ಲಿ ಹೋಗಿ. ಬರ್ರಿ ಸ್ಟಿಂಗ್ ಕೂಡ ಸಿಗ್ತೀನಿ. ಇದು ಗಾಡಿ ಚಾಲೂ ಆಗತ್ರಿ, ನುಗ್ಗಿಸ್ ಚಾಲೂ ಮಾಡತ್ತಾರ್ರಿ ಇವ್ರು. ಇದಕ್ಕೊಂದು ಕಿಕ್ ಒಂದ್ ಇಟ್ಟಿರಂಗಿಲ್ರಿ. ಪ್ರಮೋದ ಅಣ್ಣ ನುಗ್ಸಾತ ನೋಡ್ರಿ, ಚಾಲೂನ ಆಗವತ್ರಿ ಅದು. ಏನು ಇಲ್ಲಿ ರೋಡ್ ಮ್ಯಾಗ ಹತ್ಯಾರ? ಏ ಇಲ್ಲಿ ರೋಡ್ ಮ್ಯಾಗ ತಗೋ, ಈ ಕಡೆ ಬಿಡ. ನೀನು ಅದನ್ನ ಹೇಳಿದ ಕರೆ. ಏನ್ ಗಾಡಿ ತರೋದು ಬಿಡ್ರಿ, ಅವ್ನು ತರೋದು ಸುಡೋದು ಎರಡೂ ಒಂದ. ನುಗ್ಸ. ಏ ಈ ಕಡೆ ಈ ಕಡೆ ಓ, ಏ ಪಜ, ಏ ಪಜ, ಹಿಂಗ ಹಿಂಗ ಈ ಅಂಗಡಿ ಕಡೆ ಬಾ. ಏ ಪಮ್ಯಾ, ಚಾಲು ಆಗವತ್ರಿ ಅದು. ಏನ್ ಮಾಡೋದು, ಚಾಲೂನ ಆಗವತ್. ನಾವು ನುಗ್ಸ್ ನುಗ್ಸ್ ಅದು ಮಾಡ್ತೀವಿ. ಅದನ್ನ ಸರ್ವಿಸಿಂಗ್ ಒಂದು ಬಿಡ್ಬೇಕೈತ್ರಿ, ಮತ್ತು ಹಂಗೆ ಅದ್ರದ್ದು ಡ್ಯಾಮೇಜ್ ಆಗೈತ್ರಿ, ಅದನ್ನೂ ಅಟ್ ಮಾಡಿಸ್ಬೇಕೈತ್ರಿ. ಅದಕ್ಕೆ ಅದು ನುಗ್ಸಾತಾನ್ರಿ. ಏ ಈ ಕಡೆ ಇಳ್ಕಲಿಕ್ ಬಿಡ. ಹಾ ಈಗ ಚಾಲು ಮಾಡ, ಚಾಲು ಆಗವತ್ರಿ ಅದು. ನೋಡ್ ಏನಾರ. ಏ ಪಮ್ಯಾ, ಮೂರನಾಗ ಎರನಾಗ ಹಾಕ. ನುಗ್ಸೋ
ಮೊದಲ ಈ ಬಟನ್ ಚಾಲ ಮಾಡಿಲ್ರಿ.
ನುಗ್ಸೋ ಮಾರಾಡ.
ಹಾ, ಒಂದೊಂದಾಗೈತೆ.
ಏ ಮೂರನೇದ ಹಾಕ, ಚಾಲು ಮಾಡ. ಏ ಪಮ್ಯಾ ಪಮ್ಯಾ, ಹಿಂಗೋ ಇಳ್ಕಲಿಗೆ ಬಿಡ ಅದನ್ನ, ರೋಡ್ ಮ್ಯಾಗ ಹಚ್ಚ. ಏನ್ ಗಾಡಿ ತಗೋದ್ರಿ ಇದೆಲ್ಲ ವೇಸ್ಟ ಬಿಡ್ರಿ. ಏನ್ ಕಿಕ್ಕಿದ್ರ ಪಾಡ್ರಿ ಇದೇನ್ರಿ, ಎಲ್ಲಾರು ಹೋದಲ್ಲಿ ಹಿಂಗ್ ಮಂದ್ಯಾಗ ಆತಂದ್ರ ಏನ್ ಮಾಡೋದ್ರಿ. ಏ ಪಜ, ಅಲ್ಲೇ ಒಳಸ್ಕೊಂಡ್ ಈ ಕಡೆ ಬಿಡ್ರಿ. ಕಾರ್ ಗಾಡಿ ಅದು ಐತ್ರಿ, ಚಾಲು ಹಾಕೈತಿಲ್ಲ ನೋಡ್ರಿ. ಚಾಲು ಆದ ಬಳಕ ಸಿಗ್ತೀನಿ. ಗುದ್ದಾಡಿ ಇವ ಇವ ಗುದ್ದಾಡಿ ಅದ್ ನುಗ್ಗಿ ಚಾಲು ಮಾಡ್ರಿ. ಈಗ ಚಾಲು ಆತ್ ನೋಡ್ರಿ, ಹಂಗ ಹೊಡಿತಾ ನೀವು. ಅದ್ ಚಾಲು ಆದಾಗ ಅಟ್ಟ ಒದರ್ಸೋದ್ರಿ, ಅದನ್ನ ಚಾಲು ಆಗ್ಲಿಕ್ಕ ನುಗ್ಸಾಡಿ ಸಾಯೋದ್ರಿ ಅದನ್ನ. ಏ ಇನ್ನ ಒದರ್ಸೋದಿಲ್ಲ, ಇದಾಗೋದಿಲ್ಲ ಒದರ್ಸ. ಏ ಹೊಡಿ.